ಎಣ್ಣೆಯ ಬೇಕ್ರಕ್ಕ.
ಎಣ್ಣೆಯ ಬೇಕ್ರಕ್ಕ ಎಣ್ಣೆ ಎಣ್ಣೆಯ ಬೇಕ್ರಕ್ಕ ಎಣ್ಣೆ ಎಣ್ಣೆ. ಕಕ್ಕಳ್ಳಿ ಎಣ್ಣೆ, ಚಿಕ್ಕಳ್ಳಿ ಎಣ್ಣೆ, ಮಾವಿನ ಎಣ್ಣೆ, ಬೇವಿನ ಎಣ್ಣೆ, ಎಣ್ಣೆಯ ಬೇಕ್ರಕ್ಕ ಎಣ್ಣೆ ಎಣ್ಣೆ ಎಣ್ಣೆ. ಎಣ್ಣೆ ಬೇಕ್ರಕ್ಕೋ. ನಾನು ಎಣ್ಣೆ ಮಾರಕ್ ಬಂದು ಒಂದು ವಾರ ಆಯ್ತು. ಆ ಊರು ಈ ಊರು ಎಲ್ಲಾನು ಸುತ್ತ ಸುತ್ತ ಬತ್ಯಾವನಿ. ಯಾಕ ಗುಜ್ಗಣ್ಪುರದಲ್ಲಿ ನಾಟಕ ಆಡಿಸ್ತಾವ್ರ ಅನ್ನಗದ. ಓ ನಮ್ ನಾಗಣ್ಣ ಮೇಷ್ಟ್ರು ಇಲ್ಲೇ ಅವ್ರ ಮೇಷ್ಟ್ರೆ ಬಾರಿಸ್ತಾರಿಯ. ನನ್ನ ನೀನು ನಿನ್ನ ನಾನು ಕಾದಿಕೊಂಡು ಆಸೆಯ ತೀರೆಯ ಚಂದಮಾಮ, ಬೇಸರದ ಕವಿಯೆಂದು ಚಂದಮಾಮ. ಆಸೆಯ ತೀರೆಯ ಚಂದಮಾಮ, ಬೇಸರದ ಕವಿಯೆಂದು ಚಂದಮಾಮ. ಕಾದಿಕೊಂಡು ನೀನೆ ತಂದು ಕೊಟ್ಟ ಸೀರೆ ಕಟ್ಟಿಕೊಂಡೆ,
ಕೋಸ್ಮಾರ್.
ನೀನೆ ತಂದು ಕೊಟ್ಟ ಸೀರೆ ಕಟ್ಟಿಕೊಂಡೆ, ಕೆಂಪು ಹಳದಿ ಹೂವ ಕಟ್ಟಿಕೊಂಡೆ. ನೀನೆ ತಂದು ಕೊಟ್ಟ ಸೀರೆ ಕಟ್ಟಿಕೊಂಡೆ, ಕೆಂಪು ಹಳದಿ ಹೂವ ಕಟ್ಟಿಕೊಂಡೆ. ಮುತ್ತಿಕೊಂಡೆ ಮುತ್ತಿಕೊಂಡೆ ಮುತ್ತಿಕೊಂಡೆ.
ನಾನು ಎಣ್ಣೆ ಮಾಡ್ಕೊ ಬಂದೀನಿ. ಎಲ್ಲಿ ನಮ್ಮ ಅಪ್ಪ ಇಳ್ಳು ಹೊಡೆದ್ಬಿಟ್ಟು ನನ್ನ ಹುಡುಕ್ತಾ ಇದ್ದಾನ ಕಾಣಿ.
ಲೋ
ಓ ಏನ್ಲಪ್ಪ
ಲೋ ಸಿದ್ದೆ,
ಹೇಳ್ದಂಗ್ ಗುಡಿ ಕಡೆ ಬಂದ್ಬಿಟ್ಟನ. ಏನ್ಲಪ್ಪ
ಇದೇನು ಈ ಚೂಡಿದಾರ, ಈ ಲಿಪ್ಟಿಕ್ಕು,
ಇದೇನು ಈ ಥರ
ಅದೆಲ್ಲ ನಮ್ದು ಬಿಡಪ್ಪ, ಅದೆಲ್ಲ ನಮ್ದು ಬಿಡು.
ಆ ಈ ಮೂಗ್ ಬಟ್ಟು ನಿಮ್ದು?
ಹ್ಮ್
ಏನ್ ಕೈಗೆ ಬಳ ಹಾಕೊಂಡು?
ಆಕೆ ಚೆನ್ನಾಗಿಲ್ವಾ?
ಏನು ಈ ಆವೇಶ?
ಆ
ಚೆನ್ನಾಗಿಲ್ವಾ?
ಈ ವೇಷ ಏನಪ್ಪ ನಿಂದು?
ನಂಗೆಲ್ಲ ಕಳ್ಳ. ಆ ನಮ್ಮ ವಂಶ ಮಾನ ಮರುವುದೆಲ್ಲ ಕಳೆದ್ಬಿಟ್ಟಿಲ್ಲ ಹುಟ್ಟಿ ಒಬ್ಬ ಮಗ.
ನಿನಗಿದ್ದ ಮರ್ಯಾದೆ, ನಿನ್ಗಿದ್ದಪ್ಪ ಮರ್ಯಾದೆ.
ಆ ಹಂಗಲ್ಲ, ತಂದೆ ಅಡ್ಕೆ ತವ್ರಲ್ಲಿ ಬಿಡ್ಬಿಟ್ಟು ಹಿಂಗ ಊರೂರ್ಗಂಡು ಚೂಡಿದಾರ ಹಾಕೊಂಡು ಅವ್ರ ಹೊಟ್ಲಿ ಹೊಟ್ಲಿ ಚೂಡಿದಾರ ಇಟ್ಕೊಂಡು.
ಹ ಹಾ ಅಪ್ಪ ಫಸ್ಟು ನಮ್ಮ ಅವನ್ಗೆ ಹುಷಾರಿಲ್ಲ ಅಂತಿದ್ಲಲ್ಲ, ಹುಷಾರಾಗಿದ್ದಾಳ?
ಆ ನಿನ್ನಂತ ಮಗನ್ ತಿನ್ನ ಹುಡ್ತ್ರ ಹುಷಾರಿಲ್ಲ ಅದವಳು.
ಹ ಅಲ್ಲ ಹುಷಾರಾಗಿದ್ದಾಳಪ್ಪ.
ಆಯ್ತು, ನೀನ್ ಚೂಡಿದಾರ ಬಿಚ್ಚಾಕ್ಬಿಟ್ಟು ಒಂದು ಪಂಚ ಸುತ್ಕೊಂಡು ಹೋಗಿ ನೀನ್ ಹೆಡ್ತಿ ಕರ್ಕೊಬರು.
ಅಪ್ಪ ನಾನು ಎಡ್ತೀಯ ಎಡ್ತೀಯ ಅದ್ ಎಲ್ ಮಡಗಿದೆ ಎಡ್ತೀಯ?
ಆ
ಅದ್ ಯಾವತ್ ಮಡಗಿದೆ ಎಡ್ತೀಯ ಅಂತ ಅಂತ ಆ ಎಡ್ತೀಯ ಅಂದ್ರೆ ಏನ?
ಎಲ್ಲಿ ಮಾಡ್ಬೇಕು? ಏನ ಆಚೆ ತುದಿಲ್ ಮಾಡ್ಬೇಕಂತ ಹೇಳ್ತೀಯ?
ನಂಗೂ ಮದುವೆ ಮಾಡಿದ್ಯಾ?
ಇಲ್ಲೇ ಬಿಡು. ಆ
ಮದುವೆ ಮಾಡಿದೆ ಅಂತ?
ಅಲ್ಲ, ಆ ಮಾಕಿ ಮಾದ ಚೋಟಿ ಕಟ್ನಲ್ಲ, ಇವ್ರೊಂದ್ ಮದುವೆ ಮಾಡ್ದಲ್ಲ ಅವತ್ತು ನಮಗೂ ಬಡಸ್ತಾನ.
ಹ್ಮ್ ಹ್ಮ್
ಮದುವೆ ಮಾಡಕ್ಕಾಗಲ್ಲ ಅಂತ ಚೋಟ್ರಲ್ಲಿ ಹೋಗಿ ಮದುವೆ ಮಾಡ್ಕೊಟ್ನಲ್ಲ, ಮರ್ತ್ಬಿಟ್ಯಾ?
ಅದೇ ನೀನು ಮಾಡ್ದ ಐದ್ ಗ್ರಾಮ್ ತಾಳಿ ಕೊಟ್ಟ ನಾವು ಅನ್ಬಿಟ್ಟು ಫ್ರೀಯಾಗಿ ಮಡಿಕದ ಅನ್ಬಿಟ್ಟು ಮಾಡ್ಬಿಟ್ಟು ನನ್ನ ಹೆಂಡತಿ ಆರು ವರ್ಷದಿಂದ ಅಟ್ಲಿ ಬಿಟ್ಬಿಟ್ಟು ನಾನೇನು ಕರ್ಕೊಂಡ್ ಬರ್ತೀಯ
ಹಾ ಈಗ ಈಗ ನಾನು ಸ್ವಾಸ ಮಾಡಕ್ ಮಡಗಿಲ್ವ ಈಗ?
ಏನ ಮಾಡಿಸಿದೆ ನೀ ಮೊಕಿಯ.
ಹಾ, ಅರವತ್ತು ಗ್ರಾಮ್ಗ ಆಯ್ತು, ಹೋಗಿ ನೀನ್ ಹೆಡ್ತಿ ಕರ್ಕೊಬ್ರು ಹೋಯ್.
ಅಪ್ಪ ನಾ ಮಾತ್ರ ಆ ಒಟ್ಟಿಗ ಕಾಲ ಹಾಕಲ್ಲ ಕಣಪ್ಪ.
ಹಾ ಅದಕ್ಕ ಅದಕ್ಕಂದಿ
ಆ ಆ ಒಟ್ಟಿಗ ಕಾಲ ಹಾಕ್ತಿದಂಗೆ ಅಪ್ಪ ನಮ್ಮ ಅತ್ತ ಸೀರೆ ಹಿಂಗೆ
ಹಂಗೆಲ್ಲ ಕಳ, ನಿಮ್ಮ ಹತ್ರ ಸೀರೆ ಎತ್ಕ ಬರೋದ್ನ್ಯಾಕ ನೀನ್ ನೋಡಕ್ ಹೋದ?
ಮೂರಟ್ಟಿ ಗುಡ್ಸಿರೋ ತನಕ ಬರ್ತಾಳ ಕಣಪ್ಪ.
ಗುಡ್ಸಾಕ್ ಬರ್ತಾಳ ಮನೆ ಕ್ಲೀನ್ ಮಾಡಕ.
ಗುಡ್ಸಕ್ಕೆಲ್ಲ ಮೊಕ ಕೆರೆಯಕ ಆರು ವರ್ಷದಿಂದ ಎಲ್ಲಿ ಹೋಗಿದ್ರೆ ನನ್ನ ಮಂಗನವ್ರೇ ಅನ್ಕೊಂಡು
ಹಾ ನಿನ್ ಕೈಲಿ ಆಗಲ್ಲ ಕರ್ಕೊಬರಕ.
ಇಲ್ಲ ಕಣಪ್ಪ. ಅಪ್ಪ ನೀನೇ ಹೋಗಿ ಕರ್ಕೊಂಡ್ಬಿಡಕಪ್ಪ.
ಹಾ ನಾನೇ ಹೋಗಿ ಕರ್ಕೊಬರ್ನಾ?
ಹ್ಮ್ ನಾ
ಆಯ್ತು, ನಾನ್ ನಾನೇ ಹೋಗಿ ಕರ್ಕೊಬರ್ತೇನೆ. ಮನೆ ಕಡೆ ಜೋಪಾನ.
ನಮ್ಮ ಅತ್ತ ಹುಷಾರು.
ನಿಮ್ಮ ಅತ್ತ ನಾನು ಹೊಸ ಕರ್ಕೊಬರಕ್ ಹೋಗೋದು, ನಿಮ್ಮ ಅತ್ತ ನಿಮ್ಮ ಅತ್ತ ತಂಕೆಲ್ಲ ಹೋಗೋದು.
ಅದ್ನೇ ನಮ್ಮ ನಮ್ಮ ಅತ್ತ ಹುಷಾರು. ನೀನು ಹುಷಾರಾಗಿ ಮಾ ನಿಧಾನಕ್ಕೆ ಮಾತಾಡ.
ಹಾ ನೋಡಿಲೆ ಬಿದಿರ್ದೊಣೆ ಹೆಂಗಿದ್ದು ಅದ ಮಾಡಕ್ ಕೂತ್ನೆ.
ಆಯ್ತ್ ಆಯ್ತು, ಆಮೇಲೆ ನೋಡ್ತಾಳ ಅವಳು, ತೋರಿಸ್ತಾಳ ನಮ್ಮ ಅಕ್ಕ ತೋರಿಸ್ತಾಳ ಆಮೇಲೆ.
ಎಲ್ಲ ಎಲ್ಲ ದೊಡ್ಡ
ಹಾ
ಈಗ ಅಲ್ಲಿ ಗಾಣದ ಎಳ್ಳು ಕಳಕ ಎಲ್ಲ ಬಂದವ.
ಏ ನಾನಿಲ್ವಾ ಬಿಡಪ್ಪ, ಈ ಕೊಮ್ಮಿದಾಗ ಎಲ್ಲಾನು ಎಲ್ಲಾನು ಮುಗಿಸ್ಬಿಡ್ತೀನಿ ಬಿಡಪ್ಪ.
ಆರ್ತಿ ಎಲ್ಲ ಟಿನ್ನೆಲ್ಲ ಲೋಡ್ ಮಾಡಿ ಕಳ್ಸು. ಹಾ ಆಯ್ತು ಬರೋ.
ಆಯ್ತು ಯಪ್ಪ, ಏನ್ ಟಾಣಿದ್ರು ಕೊಡಪ್ಪ.
ಎಂಟಣ್ಯ
ಹಾ
ಇಲ್ಲಿ ನೂರು ರೂಪಾಯಿ ಅದ, ಅಲ್ಲಿ ಕಡ್ಬಿಡಿ ತಿನ್ಕೊಂಡು
ಅದ್ ಅದ್ ಯಾರ ಅದ್ ಯಾರೋ ಅಭಿಮಾನಿಗಳು ಹಾಕಿರೋದು ಅದ್ ಬಿಡಪ್ಪ.
ಅದ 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 ಅದ್ಯಾರು ಕೊಡ್ಬೇಕು, ಅದ್ಯಾರು ಕೊಡ್ಬೇಕು ಅಂದಿ.
ಹ ಅದ್ ಯಾರ್ಯಾರೋ ಕೊಡೋನು ಕೊಡಪ್ಪ ಖರ್ಚಿಗ.
ಅಲ್ಲಿ ಕಡ್ಬು ಹೇಳಿನಿ ಹೋಟ್ಲಲ್ಲಿ ಕಡ್ಬು ತಿನ್ಕೊಂಡು ಹೋಗು.
ಆಯ್ತು ಕಣಪ್ಪ, ಹುಷಾರಾಗಿ ಅಪ್ಪ.
ಹಾ
ಇನ್ನೊಂದ್ ಮಾತು ಹೇಳೋದ್ ಮರ್ತ್ಬಿಟ್ಟಿ, ನನ್ನ ಹೆಡ್ತಿಯ ದೂರದಲ್ಲಿ ಬಿಟ್ಕೊಂಡು ನೀ ಹಿಂದ ವಸಿ ಒಂದ್ ಹತ್ತಡಿ ದೂರದಲ್ಲೇ ಬಪ್ಪ.
ಇದಕ್ಕೆ ತಾನೇ ನೀ ಆರು ವರ್ಷದಿಂದ ಬಿಡ್ಬಿಟ್ಟು ನಿಂತಿರೋದು.
ಆ
ಹಾ ನನ್ ಮೇಲೆ ಒಂದ್ ಮನೆಯ ಹಾ ನೀನ್ ಹೋಗ, ನಾ ಬೇಡ ಅಂದಿ.
ನಾ ಬಿಟ್ಬಿಟ್ಟೆ, ನೀ ಕಳಿಸ್ನಿಲ್ವಾ? ಆಯ್ತು ಹೋಗ್ ಕರ್ಕೊಬರೋ, ದೂರ ದೂರದಲ್ಲೇ ದೂರದಲ್ಲೇ ಬಾ ನೀನು, ನಿನ್ ನಂಬಕ್ಕಾಗಲ್ಲ ನಿನ್ನ ಫಸ್ಟಾಗಿ.
ಆಯ್ತು ಹೋಗು. ಬೀಗರ ಮನೆಗೆ ಬಂದು ಆರು ಏಳು ವರ್ಷ ಆಯ್ತು.
ಹೌದು, ಎಲ್ಲಿದ್ದಾರೆ?
ಅದು ಸ್ವಂತ ಮನೆಯೋ ಅದು ಬಾಡಗ ಮನೆಯೋ ಅಂತೂ ವಿಚಾರಕ್ನಿಲ್ಲ. ನೋಡ್ತೀನಿ ಹೋಗಿ ಮನೇಲಿದ್ದಾರ ಏನ ಬಾಗ್ಲೋಚಾರ. ಏ ಬೀಗ್ರೆ,
ನಿನ್ನೆ ಕೊಟ್ಟಲ್ಲ ಇತ್ಲಿ ಬೀಗ.
ಎಲ್ಲಿ ಅಟ್ಟಿ ಆಳು ಉಂಟೋಗಿರ್ಬೇಕು ಅನ್ನಗದ ನೋಡ.
ಇರ್ಲಿ, ಇನ್ನೊಂದ್ಸರಿ.
ಏ ಬೀಗ್ರೆ, ನಾವು ಕಂಡ್ರಿ ನಿಮ್ ಬೀಗ್ರು.
ಬೀಗ ಅಂದ್ರೆ ಕಣ ಮೂದವಿ ನಿನ್ನೆ ತಕೋದೆ ಇತ್ಲಿ ಬೀಗ. ಈಗ ಇತ್ಲಲ್ಲಿ ಯಮ್ಮ ನೀ ಕಟ್ಟಾಕೋ ಈಚೆ ಕಟ್ಟಾಕಿ ಅಲ್ಲಿ ಯಮ್ಯ
ಇಲ್ಲಿ ಸಂಗಿನ ಕಣ್ಣಾಗಿದೆ ನನ್ನ ಕಣ್ಣಲ್ಲ.
ಅಲ್ಲ ಚಂದ್ರನಾಗಿಲ್ಲ.
ಆ
ಓ, ಯಾರ ಬಾವ?
ಈಗ ನಾವು ಕಂಡ್ರಿ ನಿಮ್ ಬೀಗ್ರು, ನಿಮ್ ಬೀಗ್ರು
ಅಯ್ಯೋ ಅಯ್ಯೋ.
ವಾ ಬಾವ ಹಾ ತೆಲು ಶೆಟ್ರು.
ಲಕ್ಷ್ಮೀದೇವಿ ಇಲ್ವಾ ಅವ್ರ ಮಾವ ತೇಲಿ ಶೆಟ್ರು. ಹಾ
ಅಯ್ಯೋ ಬಾವ, ದೊಡ್ಡ ಹುಡುಗಿ ವರ್ಕಬಿಟ್ಟದ. ಏಳ ಕಿಲೋ ಫಸ್ಟೇ ಬಂದು ಬೀಗ್ರೆ ಅಂತ ಆರು ವರ್ಷದಿಂದ ಬಂದಿಲ್ವಲ್ಲ.
ನನ್ನ ಮಗ ಹೇಳ್ತಿದ್ದು ನೂರ್ಕ್ ನೂರ್ ಸತ್ಯ ಕಂಡ್ರವ.
ಏನ್ ಹೇಳ್ತೀನಿ ನಿನ್ ಮಗನ್ ತಿನ್ನವ?
ಆ ಏನ್ ಹೇಳ್ತಿದ?
ಏನ್ ಹೇಳ್ತಿದ ಅಂತೆ? ಹಾ
ಹುಷಾರಾಗ ಹೋಗ್ಬಪ್ಪ. ಆ ಆ
ಇನ್ನು ಇದ್ದ ನಿನ್ ಮಗ? ಹಾ
ಮಗ ಇದ್ದಾನ?
ಅದ್ಯಾವ ನಮ್ ಕಡೆ ಹೇಳ್ತಿದ ಚೂಡಿದಾರೆ ಯಾಕಂದ್ರೆ ಅಂತ.
ಹಾ ಚೂಡಿದಾರ ಇಕ್ಕಿದ್ನ?
ಹಾ
ಏ ನನ್ನ ಎದುರು ಪಂಚ ಉಟ್ಕೊ ಹೋಗೋಣ.
ಪಂಚ ಏನ್ ಬಂದ್ರಿ
ಹಾ ಅದೇನ ಸೊಸ ಕರ್ಕೊ ಹೋಗಂತ ಬಂದಿ.
ಸಸ್ಯ ಬೇಜಾರು ಮಾಡ್ಕೋಬೇಡ.
ಅದಕ್ಕ ಅದಾಗ
ಹಾ, ಈ ವಿಚಾರ ನಂದಲ್ಲ, ಅನ್ಸಿ ಹೋಗ್ಬಿಟ್ಟಿನಿ.
ಈ ಈ ವಿಚಾರ ನಂದಲ್ಲ.
ಹಂಚ್ಕೊಂಡಿದ್ದಾರೆ
ಇರೋದೊಂದು ಒಂದ್ ಗಂಡು ಒಂದ್ ಹೆಣ್ಣು.
ಹಂಗೆಲ್ಲ ಕಣ್ರಿ. ಈಗ ಎಷ್ಟು ಅಧ್ಯಯನ ಮಾಡಿದ?
ಎಲ್ ಡಜನ್ ಅಲ್ಲ, ನೀ ಡಜನ್ ಕಾಲ ಉಂಟಾಯ್ತು, ಈಗ ಒಂದೊಂದ್ ಸಾಕಕ್ಕೆ ಆಗಲ್ಲ, ಹಂಗಾಗಲ್ಲ ಪರಿಸ್ಥಿತಿ.
ಹಾ, ವಾವ್, ಒಂದಕ್ಕ ಇಬ್ರು ಹಂಚ್ಕೊಂಡಿದಾರ್ಯಾ?
ಮತ್ತ ಎಣ್ಣೆ ಬೇಸಕ್ಕಲ್ಲ ಕಂಡಕ್ಟರ್ ಈಗ ಹಂಗಾಗದ ಪರಿಸ್ಥಿತಿ. ಅದಕ್ಕ ಹೆಣ್ಣು ನನ್ನ ಹೆಂಡತಿ ಕಡೆಯದು, ಗಂಡು ನನ್ ಕಡೆದು. ನಿಂಗೆ ಯಾವ್ದು ಬೇಕು ಈಗ?
ಈಗ ಆಯ್ತು, ನನ್ ಶ್ವಾಸ ಕರ್ಕೋಬೇಕು.
ಸಸ್ಯ
ನಿನ್ ಕಟ್ಕೊಂಡ್ ಹಂಗೇನ ನಮ್ಮ ಅಕ್ಕನ್ ಕರಿ, ನಮ್ಮ ಅಕ್ಕನ್ ಕೇಳ್ಕ ಕರ್ಕೋಯ್ತೀನಿ.
ನಿಮ್ಮ ಅಕ್ಕನ ನಿಮ್ಮ ಅಕ್ಕ ನಾಲ್ಕಡಿ ಹಾಕ್ಲಿಲ್ಲ ಕಣಪ್ಪ,
ನೀನೇ ಕರೆ.
ಹಾ,
ಆರಡಿ ಅಕ್ಕ ಈಗ ಕರಿತೀನಿ, ಪಕ್ಕ ನಿಂತ್ಕೋ.
ಅದಕ್ಕ ನಾ ಕಡೆ ಅವಳು ಡೈವರ್ಸ್ ಕೊಟ್ಬಿಟ್ಯಾ?
ಮಂದ ಪಕ್ಕ ನಿಂತ್ಕೋ, ಈಗ ಕರಿತೀನಿ.
ಇಲ್ಲ, ಈಗ ಗುಜ್ಜೆಗಣ್ಣಪುರ ಬೋರ್ಡ್ ದೊಡ್ಡ ಹಾರ್ಬಿಡ್ತೀನಿ.
ದೊಡ್ಡ ಉಂಡಿಗೆಲ್ಲ ದುಡ್ಡು ಕೊಟ್ಟು ದೊಡ್ಡ ಉಂಡೆ ನೀ ಅಲ್ಲಿಗೆ ಹಾಕ್ತಿದೆ.
ಹಾ ಹ್ಮ್ ಹಾ, ಅದಕ್ಕ ಹಂಚ್ಕೊಂಡ್ರದಾನು.
ಅಕ್ಕನ್ ನೋಡದ ನನ್ ಪಕ್ಕ ನಿಂತ್ಕೋ ಬಾ, ನನ್ ಪಕ್ಕ ನಿಂತ್ಕೋ ಬಾ.
ಆಯ್ತು,
ಲೇ ಕೆಂಚೆ, ಏ ನಾನು ಕಡೆ ನಿನ್ ಗಂಡ.
ಯಾವನದು? ಏನ ಮದವಿ?
ಅದೇ ನೀನ್ ಬೀಗ ನಿನ್ನ ಕಡೆ ನಿನ್ ಬೀಗ
ಚೌಪದ.
ಬೀಗ ಅಲ್ಲೇ ಮಡಗಿ ನೋಡ ಮದವಿ, ತೊರ ಸಂದಿಲಿ ತೊರ ಸಂದಿಲ್ ಮಡಗಿ ನೋಡಲ್ಲ ಕಣ್ಬಿಟ್ಕೊಂಡು.
ಈ ಮುಂಡ ಮಾನ ಮರ್ಯಾದೆ ಕಳ್ದಾಕ್ಬಿಟ್ಟ ನಿಮ್ಮ.
ವೀಳೆದೆಲೆ ಬಂದು ಜೋಕು ಮಜೋಕು, ವೀಳೆದೆಲೆ ಬಂದು ಜೋಕು ಮಜೋಕು, ಜೋಕು ಮಜೋಕು. ಕಾಡೂರ ಕಳ್ಳಡ್ಕೆ ಬೆಂಗಳೂರ ಬಿಳಿಯಲೆ, ಕಾಡೂರ ಕಳ್ಳಡ್ಕೆ ಬೆಂಗಳೂರ ಬಿಳಿಯಲೆ, ಎರಡು ಲಸಾರೆ ಬಂದು ಜೋಕು ಮಜೋಕು, ಜೋಕು ಮಜೋಕು. ವೀಳೆದೆಲೆ ಬಂದು ಜೋಕು ಮಜೋಕು, ಜೋಕು ಮಜೋ.
ಯಾವಲ್ಲ ನನ್ ಕರ್ದವನು?
ಏ ನಾನು ಕಣ್ಣಿ ಗಂಡ.
ಏನ ಹೇಳ ಮದವಿ?
ಏ ಕೈ ಮುಗಿತ್ನಿ, ಇಲ್ಲ ನಮ್ಮ ನಂಟ್ರವ್ರ ಸ್ವಲ್ಪ ಮರ್ಯಾದೆ ಕೊಟ್ಟು
ಹಾ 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 ಸ್ವಲ್ಪ ಹಿಂಗ ಮರ್ಯಾದೆ. ಹಾ, ಮನೇಲಿ ಬಟ್ಟ ಒಗ್ದಿಲ್ಲ, ಪಾತ್ರೆ ಬೆಳಗಿಲ್ಲ, ಎಲ್ಲಿ ಹೋಗಿಲ್ಲ ಇಷ್ಟೊತ್ತು ಗಂಟ ಬಟ್ಟೆ ಹೋಗಿದ್ದಾನೆ? ಹಾ ಹಾ ಬಟ್ಟ ಹೋಗಿದ್ದಾನೆ, ಬಟ್ಟ ಬಟ್ಟ ಹೋಗಿದ್ದಾನೆ ಇಷ್ಟೊತ್ತು ಗಂಟ.
ನೋಡ, ನನ್ನ ಮಾನ ಮರ್ಯಾದೆ ರಜಾ ರಜಾ ನನ್ನ ಮಾನ ಮರ್ಯಾದೆ ರಜಾ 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 ಕೊಟ್ಟಿಲ್ಲ.
ಕೆಂಚಿ ಕೆಂಚಿ ಅಂತ. ಹಾ ಹಾ ಮನ ಮರ್ಯಾದೆಯಾ ನಿಂಗ? ಮನ ಮರ್ಯಾದೆ ಇದ್ದ ನಿಂಗ ಇನ್ನು?
ಹ್ಞೂ ತೀರ್ಥ ಹಾಕ್ಬಿಟ್ಟ.
ಹಾ, ಮನ ಮರ್ಯಾದೆ. ಹಾ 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 ಲಕ್ಷ್ಮೀ ಮಾವ.
ಅದೇ ಲಕ್ಷ್ಮೀ ದೇವ್ರ ಮಾವ, ಅದೇ ನಿಮ್ ಬೀಗರು, ನಮ್ ಬೀಗರು ಬಂದರ.
ಹಾ ಹಾ ಬೀಗ್ರು ಬಂದಿದ್ರು.
ಹ್ಮ್ ಇನ್ನಿಂತಿ ಯಾವ
ಎಲ್ಲಿದಾನ ಒಂಚೂರು ಕರೀತಾ ಬರ್ತೀರ? ನಮ್ಮ ಮನವರೇ, ನಮ್ಮ ಮನವರೇ, ನಮ್ಮ ಮನವರೇ.
ಏಕ ನನ್ನ ಮಗನವ್ರೆ ಆರು ವರ್ಷದಿಂದ ಬರ್ತಾರೆ, ಈಗ ಬಂದಿದ್ರೆ ನನ್ನ ಮಗನವ್ರೆ, ಏಕ ನನ್ನ ಮಗನವ್ರೆ ಹೊಸಲ ಮಾತ್ರ ಮನೆಯವ್ರೆ ಇಲ್ವಾ? ಈಗ ಆರು ವರ್ಷ ಮೇಲೆ ಆರು ವರ್ಷ ಮೇಲೆ ತಿರ್ಕ ನೋಡಿದ್ರೆ ಏನಂತ? ಹಾ, ನಿನ್ ಮಗಂತಿನವೇ, ನಿನ್ ಮಗಂತಿನವ, ಹಾ, ನಿನ್ ಮಗಂತಿನವ, ನಿನ್ ಮಗಂತಿನವ, ಹಾ, ನಿನ್ ಮಗಂತಿನ, ನಿನ್ ಮಗಂತಿ, ನಿನ್ ಮಗಂತಿನ ಸತ್ತವ್ರೆ, ನಿನ್ ಮಗಂತಿನವ ಮೂರ್ ಬಂದಿದೆ ಇಲ್ಲ? ಹಾ ಹಾ, ನಿನ್ ಮಗಂತಿನವ ಕಳಿಸ್ತೀನಿ, ನೀ ಬಂದಿದೆ ಇಲ್ಲ? ಹಾ, ನಿನ್ ಮಗಂತಿನವ, ಹಾ, ಆರು ವರ್ಷದಿಂದ ಬಂದಿರ, ಈಗ ಬಂದಿದ್ರ ನನ್ನ ಮಗನವ್ರೆ?
ಹಾ
ಹಾ, ಆರು ವರ್ಷದಿಂದ, ಹಾ,
ಚೂಡಿದ್ರೆ ಯಾಕಂದ್ರೆ ನಡೆಯೋದು ಊರ ಮೇಲ,
ಆರು ವರ್ಷದಿಂದ, ಹಾ, ಆರು ವರ್ಷದಿಂದ, ಆರು ವರ್ಷ, ಆರು ವರ್ಷದಿಂದ ತಿರ್ಕೊಂಡಿದ್ಯಾ?
ಊರ ಮೇಲೆ ನಡೆಯೋದು ಊರು ಚೂಡಿದ್ರೆ ಹಾಕೊಂಡು.
ಹಾ, ಆರು ವರ್ಷದಿಂದ,
ಅಪ್ಪ
ಹಾ ಹಾ ಹಾ
ವಾ ಬಾ ಬಾ ಬಾವಾ
ಅಯ್ಯೋ
ಬಾವಾ
ಬಿದ್ದವ್ರು ಅಂತ ಅಯ್ಯೋ ನೀನು ಎಟ್ಕೊಂಡಾಗ
ಹಾ, ಆರು ವರ್ಷದಿಂದ ತಿರ್ಕೊಂಡಿದ್ದಾರೆ ಇಂದ ಆರು ವರ್ಷದಿಂದ ತಿರುಗಿ, ಹಾ, ಹಂಗಿದಾಳ ನನ್ನ ಹೊಸ ಈಗ. ಹಾ, ಇವ್ ಬೇರೆ ಕೆಂಚಿ ಕೂಕತ್ತಾನೆ, ಇವ್ನು ಬೇರೆ ಕೆಂಚಿ ಅನ್ಕೊಂಡು. ಹಾ
ಬಾ ಹೊಂಟಿದ ಕಡೆ
ಸುಮ್ರ ಸುಮ್ರ ಕಟ್ಟಿ ಏನ್ ಪತ್ತ ಮಾಡ್ತೀವಳ? ಯಾವ ಗಂಟೆ ಹಿಡಿದಿ ಅವಳ? ಹಾ
ಹಾ,
ಬಾವಾ.
ಒಂದೂವರೆ ಗಲ್ಲಿ ತಳಿಂದ ಆರು ಗಂಟೆ ಗಂಟೆ ಹಿಡಿದಿದೆ. ಹಾ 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 ಅಕ್ಕ
ವಾ ಅಣ್ಣಯ್ಯ, ಎಷ್ಟೊತ್ತಲ್ಲಿ ಬಂದ್ರಿ?
ಚೆನ್ನಾಗಿದ್ದೀಯಾ? ಅಯ್ಯೋ ಬಿಸಿ ಬಿಸಿ ಕಜಾಯ ಊದಿ ಎತ್ತಿದೆಯಲ್ಲ, ಆಗ್ಲೇ ಬಂದು ಕಣಕ್ಕ.
ಚೆನ್ನಾಗಿದೆಯಾ? ಹಾ ಹಾ ಹಾ, ನಿನ್ನೆ ನಿನ್ನ ಎಡ್ಕೊಂಡು ಚೆನ್ನಾಗಿದ್ದಾಳ?
ಹಾ
ಹಾ ಹಾ ಹಾ, ಇಲ್ಲ ಬಿಡು, ಆರು ವರ್ಷದಿಂದ.
ನನ್ನ ಹೇಳ್ತಿ ಏನ್ ಹೇಳ್ದೆ? ನೀನು ಕಿತ್ತೋದ್ ಮುಂದೆ ಹೆಂಗಿದಲ್ಲ ನಡ್ತಿ ಅದ ಮಾಡಕ್ಕೆ.
ಅದ ಮಾಡ್ಸಿದ್ರೆ ಬೇಗ
ಹಾ ನನ್ನೇನು ಹೇಳ್ತಿ ಏನ್ ಹೇಳ್ದೆ ಕೊಂತಿದ್ಯಾ?
ಹಾ ಹಾ
ಕುಂತೇವ್ಯ ಅವ್ವೋ ಕುಂತೆ ಯಾವ ಆಗಾವತಿ ನಿನ್ ಮಗ ಚೂಡಿದಾಗ ತಿರ್ಗೋದು
ಹಾ ಇಂಥ ಇಂಥ ಕಿತ್ತೋದ
ಹಾ, ಚೂಡಿದಾರ
ಹಂಗೆಲ್ಲ
ಕುಂತೆ ಯಾವಾಗ
ಹಾಕೊಂಡು ತಿರ್ಗಿದ್ಯಾ? ಹಾ ಹಾ
ನಾನು ಇಂಥ ಎಟ್ಟಿ ಕಟ್ಕೊಂಡಿದ್ರ ಏ ಕೆದಗರ್ ಕೆಂಚಿ
ಹಾ
ಹ್ಮ್
ನಡಿ ನಂಜುಂಡೆ ಸುಮ್ ಪೂಜೆ ಮಾಡ್ಸ್ಕೊರ್ ಅಂದ್ಬಿಟ್ಟು
ಹಾ ಹಾ ಹಾ
ಹ್ಮ್
ಸೇತ್ವತ ಇಲ್ವ ತಿಕ್ಕೊಂದ್ ಕೈ ಮಗ ತಲ್ಗೊಂದ್ ಕೈ ಹಾಕ್ಬಿಟ್ಟು ಎತ್ತಿ ಡಬ್ಬ ಕೊಟ್ಬಿಟ್ಟು
ಹಾ,
ಓ
ನಾನು ಎಟ್ಕೊಂಡಿಲ್ಲ.
ಬಂದ್ ನೋಡಿದ್ರೆ ಬಂದ್ ನೋಡಿದ್ರಿ ಅಂತ ಗಂಡ ಇಬ್ರು ಬಂದು, ಆ ಒಂದ್ ಒಂದ್ ಮಾರು ಹೂ ತಗೊಬಂದು, ಹಣ್ಣು ಹಪ್ಪಳ ಎಲ್ಲ ತಗೊಬಂದು, ನಾನು ಸೊಸ್ಕ ಬಂದು ನೋಡಿದ್ರಿ ಉಂಜಿ ನೀರ ತಿರ್ಕೊಂಡು ಆರು ವರ್ಷದಿಂದ ಆರು ಆರು ವರ್ಷದಿಂದ ಎಲ್ಲ.
ಇವ್ರನ್ನ ಗಂಡ ಇಡ್ತೀರಂತ ಎಲ್ಲ ನಿಮಗೆ ಕಸ್ಕೊಂಡು ಇಲ್ಲಿ ಕುಂತಿರ ನಮ್ಮ ನೋಡ್ತೀರ ಹಾ ಇಲ್ಲ ಹುಷಾರಿತ್ತಿಲ್ಲ ನನ್ ಮಗನ್ನ ನೋಡ್ಲಿಲ್ಲ.
ಯಾತಕ್ ಬಂದಿದ್ ಹೇಳು ಬಾವ ನೀನು
ಅಯ್ಯ ನನ್ ಮಗನ್ ಹುಷಾರಿತ್ತಿಲ್ಲ ಬಂದ್ ನೋಡ್ರಿ ಅಂದಿ.
ಹಾ,
ನಿನ್ ಮಗನ್ಗ
ಹಾ ನನ್ನ ಹೇಳಿ ಯಾಕ ಬಂದಿಲ್ಲ ಹುಷಾರ್ ನನ್ನ ಹೇಳಿ ನೋಡ್ಕೊ ಅಂತ.
ನಿಮ್ಮ ನೀವೆಲ್ಲ ಸ್ವತಃ ನೀವೆಲ್ಲ ಸ್ವತಃ ಅಂತ ತಿಳ್ಕೊಂಡಿದ್ದ, ನಾವು ಬರ್ಲಿಲ್ಲ ಅದಕ್ಕ ಇನ್ನೇನ್ ಮೇಡಮ್? ಆರು ವರ್ಷದಿಂದ
ಏನ್ ಬಂದ್ರಿ ವಿಷಯ ಹೇಳಪ್ಪ.
ಅಯ್ಯೋ ಹೊಸ ಕರ್ಕೊಂತ ಬಂದಿ.
ಸಸ್ಯ ಸಸ್ಯ ಒಪ್ಪಂದ ಕೊಟ್ರೆ
ಹಾ
ಒಪ್ಪದ ಕೊಟ್ಟಿದ್ದಿಲ್ಲ
ಆಗ್ಲೇವ ಕೇಳೋಲಿ
ಯಾರಿಗ
ಮರ್ಕೊಂಬೈನ ಮಾದೇವನಿಗ,
ವಾ
ಆ
ಮರ್ಕೊಂಬ ಮಾದೇವನಿಗ.
ಹಾಕಿಲ್ಲ ಕೊಡೋದು ಕೊಡ್ತಾರೆ ಸರಿಯಾಗಿ ಸರಿಯಾಗಿ ಕೊಟ್ಟಳ.
ಅದಕ್ಕ ಅವನ್ಗೆ ಬರ
ಏನ ಅವ್ರ ಹೆಂಡತಿ ಕಡೆ ಏನೋ ಕೆಲಸ ಮಾಡ್ಬಿಟ್ರು, ಮನೆ ಕೆಲಸ ಬಟ್ಟೆ ಒಗೆಯೋದು
ಹಂಗೆಲ್ಲ ಇಬ್ರು ಇರ್ತೀರ ಅವ್ರ ಅವನ್ಗೇನ್ ಬರ ಅಂತ
ಇಲ್ಲ ಇಬ್ರು
ಮೂರ್ಖ
ಅವನ್ ಮೂರ್ಖ.
ಮೂರ್
ಮೂರ್ಖ ಮೂರ್ಖ ಎರಡು ಒಂದು ಎರಡು ಒಳ್ಳೇದಲ್ಲ, ಮೂರು ಒಳ್ಳೇದು ಅಂತ.
ಹಾ, ಏನೋ ಮನೆ ಕೆಲಸ ಆಗಲ್ಲ ಅಂತ ಅವ್ರು ಇಬ್ಬರು ಇಲ್ವಾ?
ಹಾ
ಅದಕ್ಕೆ ಮದುವೆ ಮಾಡ್ಕೊಡಿ ಮದುವೆ ಮಾಡ್ಕೊಡಿ ಅಂತ ಅಂದಿರೋ ಅಂದಿರೋ ಒಪ್ಪಂದ ಕೊಡಿ.
ಅಕ್ಕ ಬಾಬುಜಿ, ಒಂದ್ ಕೆಲಸ ಮಾಡು.
ಹಾ
ಈಗ ಅವ್ರ ಜೊತೆಗಲ್ವಾ ಇವಳು ಕಳ್ಸ್ಬಿಡಿ ಮುಂಡ್ಯ.
ಹಾ
ತಾಯಿ ಇಲ್ವಾ?
ಅದ್ಯಾಕ್ ಬರ್ತೀಯ? ಅದ ಅದೆಲ್ಲ ಬರ್ತೀಯ ಅಂತ ಅದ್ಯಾಕ್ ಬರ್ತೀಯ ಅಂತ ಆರು ವರ್ಷ ಮೇಲೆ ಆ
ತಾಯಿ
ನನ್ ಸೊಸೆನ ಕರ್ಕೊತಿ.
ನಿನ್ ಮಮ್ತಿನೋ ನೀನು ಇದೇ ಬಿಡ್ತದ ಕಟ್ರಲ್ಲ ಸಾಲ ತಗೋ. ಆ
ಇಬ್ರು ಅನ್ನ ಕಥನ ಅದ ಮಾಡಾಕ್ಬಿಟ್ಟು ನಿನ್ನ
ಕರೆ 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 ಕರೆ.
ಹಾ
ಅಲ್ವಾ?
ಏ ಲಕ್ಷ್ಮೀದೇವ ಕರೆ.
ಹಾ ಆಯ್ತು. ತಾಯಿ ಲಕ್ಷ್ಮೀದೇವ ಬಾ, ನೀನ್ ಮಾಮ್ತಿನೋ ಬಂದನ.
ಗೌರಿ ಗಂಗಾಧರನೆ ಗೌರಿ ರಮಣನೆ, ಗಂಗಾಧರನೆ ಗೌರಿ ರಮಣನೆ, ಭಕ್ತರ ಪೊರೆಯುವ ಭಕ್ತರ ಪೊರೆಯುವ ವರವಿದು ದೇವ ಈಶ ಪೊರೆಯುವೆ ಮಾತೇಶ ಪೊರೆಯುವೆ.
ನಿಂಗೆ ಮಂಗಳವಾರ ಮೇಲೆ ಕೇಳಮ್ಮ.
ಅಮ್ಮ, ನನ್ನನ್ನು ಇಷ್ಟಾತರದಿಂದ ಕರೆಸಲು ಕಾರಣವೇನಮ್ಮ?
ಹಾ, ನಿಮ್ಮ ಮಾಮ್ತಿನ ಬಂದನ ಕಣವ, ನೀನ್ ಕರ್ಕೋ ಹೋಗ ನೋಡವ ಹೆಂಗಿದ ನಾವು.
ನೋಡಮ್ಮ, ಮಣಿಯುವೆ ನಾ ನಿಮಗೆ ಮಾವೈನವೇ, ಮಣಿಯುವೆ ನಾ ನಿಮಗೆ ಕುಶಲವೇ ಮಾತೆ ಬಲು ವಿಷಯವ ಪೇಳೆವೆ, ಕುಶಲವೇ ಮಾತೆ ಬಲು ವಿಷಯವ ಪೇಳೆವೆ, ಮಣಿಯುವೆ ನಾ ನಿಮಗೆ ಮಾವೈನವೇ, ಮಣಿಯುವೆ ನಾ ನಿಮಗೆ.
ಅಮ್ಮ, ನಿನಗೆ ಮಂಗಳವಾರ ಮೇಲೆ ಕೇಳಮ್ಮ.
ಮಾವನವರೇ, ಮನೆ ಕಡೆ ಎಲ್ಲ ಕ್ಷೇಮದಿಂದಿರೋರೆ.
ಅಮ್ಮ ಲಕ್ಷ್ಮೀ, ನಿಮ್ಮ ಅತ್ತೆಯವರು ಹುಷಾರಿಲ್ಲಮ್ಮ, ಆದ್ದರಿಂದ ನಿನ್ನನ್ನು ಕರೆದುಕೊಂಡು ಹೋಗೋಣ ಅಂತ ಬಂದಿರುವೆನು. ಬಾ ಅಮ್ಮ ಹೋಗೋಣ.
ಮಾವನವರೇ, ಅಂತ ಸಂದರ್ಭದಲ್ಲಿ ಯಾರಾದರೂ ಬಂದು ನನ್ನ ಕರೆದುಕೊಂಡು ಹೋಗಬಾರದಲ್ಲವೇ?
ಅಮ್ಮ ಇವಾಗ ಬಂದಿರುವೆನು, ಬಾಮ್ಮ ಹೋಗೋಣ.
ಮಾವನವರೇ, ಜನನಿ ಜನಗಣ ಪಡೆಯನ್ನು ಪಡೆದುಕೊಂಡು ಬಿಡುವರು.
ಹಾಗಮ್ಮ, ನಿನ್ನ ಇಷ್ಟದಂತೆ ಆಗಲಿ.
ಜನನಿ ಜನಕರ ಅಪ್ಪಣೆ ಪಡೆಯುವೆ, ಅಪ್ಪಣೆ ಪಡೆಯುವೆ, ಒಡನೆ ಅಮ್ಮ, ನಾ ಹೋಗಿ ಬರುತ್ತೇನೆ ಕಣಮ್ಮ.
ಓಹೋ, ಎಲ್ಗೆವಾ ಅಷ್ಟು ಮಟ್ಕ?
ಅಮ್ಮ, ಪತಿಯ ಮನೆಯೇ ಸ್ಥಿರವಲ್ಲವೇ ತಾಯಿ?
ಹಾ ಹಾ ಸ್ಥಿರ ಮೂರ್ ಮೂರ್ ಜನಕ್ಕೂ ಬಂದ್ರೆ ಇನ್ನೂ ಆಡೆ ನೀನು. ಹಾ ಸರಿ ಅಂತ ಸರಿಯ ನೋಡ್ದ್ಯಾ? ಇಪ್ಪಟಿ ತಲೆ ಅಪ್ಪಟಿ ಮಾಡ್ದಕ್ಕ ಮಾವ ಬಂದ ತಕ್ಷಣ ಕಾಲ ಕೆರ್ಕ ನಿಂತ್ಕೊಬಿಟ್ಲು. ಹಾ ಹಾ ಆಯ್ತು ಹೋಗಿ ಬೋವ. ಅವ್ನ ಮಗನವರು ನಿನ್ನ ಬಾಳ್ಸ್ಕೊಂಡ್ರ ಬಾಳ್ಸ್ಕಲಿ, ಬಾಳ್ಸ್ಕೊಂಡಿಲ್ಲ ಅಂದ್ರ ಒಪ್ಪತ್ ಇಪ್ಪತ್ತು ಸಂದತ್ ಸಾವಿರ ನಾ ಮಾಡ್ತೀನಿ ಕಣವ ನಿಂಗ ಮದ್ವೆ. ಹೋಗಿ ಬೋವ.
ಇಪ್ಪತ್ತಾರು ನಲವತ್ತು ಮಾಡ್ತಿದ್ದೆ ಬಿಡು, ಗಂಟ್ಕೊಂಡೊಂದು ಮಾಡ್ತಿದ್ದೆ ಬೇಕಾರ.
ಹಾ ಹಾ ನಿನ್ ಮಗನ್ ತಿನ್ನೋ ಬುದ್ಧಿ ಕಲ್ತ್ಕೊಂಡ್ಬಿಟ್ರೆ ಏನೂ ಇಲ್ಲ, ನಿನ್ ಮಗನ್ ತಿನ್ನೋ ನಿನ್ನಂತ ಬುದ್ಧಿ ಕಲ್ತ್ಕೊಂಡ್ಬಿಟ್ರ ಏನೂ ಇಲ್ಲ.
ಹಾ ಇದ್ದ. ಹ್ಮ್
ನನ್ ಮಗಳು
ಬಾವಾ ಕಜಾಯ ತಿನ್ಕೋಬರ್ರಿ.
ಸಾಕು ಸಾಕು ಸಾಕು. ಈ ಕೊಟ್ಟ ಕಡ್ಡೆ ಸುಳ್ರಾಯ್ ತನಕ ಆರು ದಿನ ಆಗ್ಬೇಕು.
ಏನ ಮಾಡಿ ಬೈತಾವ, ಕಜಾಯ ತಿನ್ಕೋರಿ ಬನ್ನಿ, ಬಿಸಿ ಬಿಸಿ ಕಜಾಯ.
ಹಾ ಈಗ ರಾಗಿ ಬೇರೆ ಕುಯ್ಯೋಕ್ ಹೋಗ್ಬೇಕು, ತೀರ್ಸಿದಾರೆ ನಡನ್ವ.
ಹಾ
ಹಾ ಅಣ್ಣಯ್ಯ, ಒಂದು ಮೂರು ವರ್ಷದ ಒಂದು ಕುಂಟ್ಕೊಳ್ಳಿ ಬಿಟ್ಕಡೇನೆ.
ಹಾ
ಯಾರು ಬಂದರೆ ನಾವು ಒಬ್ಬೊಬ್ರಕ ನಟ್ರು ಅಂತ ಬಂದಿದ್ದಾರೆ.
ಹಾ
ಒಂದು ಕುಂಟ್ಕೊಳ್ಳಿ ಕುಯ್ತಿ ಬಾಣೆ ಉಂಟೋಗ.
ಅಕ್ಕ, ಈಗ ನಮ್ಮ ನಿನ್ ಗಂಡನಲ್ಲ ಈಗ ಬಾಡ್ಲಿ ತಲೆಯವ, ಅವನ್ ಇವಳು ಸುಗಿಸಿ ಹೊಟ್ಟ ತುಂಬ.
ಹಾ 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 ಏ ಬಾಣೆ ಆರು ವರ್ಷದಿಂದ ಬಂದಿದ್ರಿ, ಬನ್ನಿ ಉಣ್ಕೋಗ್ರಿ.
ಇಲ್ಲ ಇಲ್ಲ ಇಲ್ಲ.
ಹಾ
ಆ ಈಗ ನೀವು ಉಣಿಸ್ತಾ ನೀವು ಆ ನೀವು ಉಣಿಸ್ರಿ ಉಣು
ಹಾ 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 ಅದೇ ಹೇಳಕ್ ಬಂದೇನ ಆರು ವರ್ಷದ ಮೇಲೆ. ಹಾ ಆಯ್ತು ಅಣ್ಣಯ್ಯ.
ಒಂದೊಂದು ಚೋಟು ಎಷ್ಟಾಕತ್ತೀನಿ
ಹಾ ಆಯ್ತು.
ಬಂದರೆ ಬಾವಾ.
ನನ್ನ ಮಗಳು ಜೋಪಾನಾಗ ಗಿಣಿ ಗಿಣಿ ಸಾಕಂಗ್ ಸಾಕಿನಿ, ಜನ ಹುಷಾರ ಕರ್ಕೋಗು.
ಬೊಮ್ಮ.